ಎಲ್ಲ ನನ್ನ ಸ್ನೇಹಿತರೇ, ಪ್ರತಿಯೊಬ್ಬರು ಚಿಂತಾಕಿ ಗ್ರಾಮದ ಪ್ರತಿಯೊಬ್ಬರು ನೀವೆಲ್ಲ ನಾಗಮಾರಪಳ್ಳಿ ಪರಿವಾರ ಇವತ್ತು ಈ ಸ್ಥಾನದಲ್ಲಿದೆ ಅಂದ್ರೆ ಈ ಚಿಂತಾಕಿ ಇವರು ಈ ಔರಾದ್ ಮತಕ್ಷೇತ್ರದ ಜನರಿಂದ ನಾವು ಈ ಸ್ಥಾನದಲ್ಲಿದ್ದೀವಿ. ಪ್ರತಿಯೊಬ್ಬರಿಗೂ ಅವ್ರ ಇವ್ರ ಹೆಸರು ತಗೊಳಕ್ ಸಮಯ ಬಹಳಷ್ಟು ಆಗಿದೆ. ಪಾಪ ಮಕ್ಕಳು ಅವಾಗಿಂದ ನಿದ್ದೆ ಬರ್ತದೆ. ಪ್ರತಿಯೊಬ್ಬರು ಮಂಚಿನ ಮೇಲೆ ಇರೋ ಪ್ರತಿಯೊಬ್ಬರಿಗೂ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಆಲ್ ಎಜುಕೇಟರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ನಮ್ಮ ದೊಡ್ಡಪ್ಪರಾದ ಸನ್ಮಾನ್ಯ ಶ್ರೀ ಉಮಾಕಾಂತ್ ನಾಗಮಾರಪಳ್ಳಿ ಅವರ ಕಡೆಯಿಂದ ಕೂಡ ನಾನು ಸ್ವಾಗತ ಮತ್ತು ಅಭಿನಂದನೆ ಹೇಳುತ್ತೇನೆ. ಇದು ಬಹಳ ಖುಷಿಯ ಮಾತಿದೆ ಇವತ್ತು. ಶ್ರೀ ಬಸವಚೇತನ್ ಕಿರಿಯ ಪ್ರಾಥಮಿಕ ಶಾಲೆ ಚಿಂತಾಕಿ. ನಂಗಂತ ಇದ್ರು ಅಧ್ಯಕ್ಷರು, ಮೊನ್ನೆ ನಂಗೆ ಬಂದು ಭೇಟಿ ಆದ್ರು, "Sir, this is the first annual day" ಅಂತ. ನಾನಂದೆ, ಯಾಕೆ ಚಿಂತಕಿಯಲ್ಲಿ ಮೊದಲು ಯಾವ್ದು ಸ್ಕೂಲ್ ಆನ್ಯುವಲ್ ಡೇ ಮಾಡಿಲ್ವಾ ಅಂತ. ಈಗ ನಾನು ಕುತ್ಕೊಂಡು ನಾನು PSI sir ಅವ್ರಿಗೆ ಮಾತಾಡ್ತದೆ. ಸೊ ಅವ್ರೇನಂದ್ರು ಗೊತ್ತಾ? ಸರ್, ಇಲ್ಲಿ ಎಜುಕೇಶನ್ ಅವೇರ್ನೆಸ್ ಇಲ್ಲ, ಇಲ್ಲಿ ಎಜುಕೇಶನ್ ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ. ಅದ್ರಲ್ಲಿ ಇವ್ರಂತವ್ರು ಬಂದು ಪ್ರತಿಯೊಬ್ರು ಈ ತರ ಈ ಭಾರತ ತಾಯಿ ನೋಡಿ ಸರ್ ಹೆಂಗಿದೆ ಭಾರತ ದೇಶ, ಇಂಥ ಭಾರತ ದೇಶಕ್ಕೆ ಇಂಥ ಮಕ್ಕಳು ಹುಟ್ಟಿದರಿಂದ ಇವತ್ತಿಂತ ಬಡ ಊರು, ಈತ ಬ್ಯಾಕ್ವರ್ಡ್ ವಿಲೇಜಿಗೆ ಈಗ ಮುಂದ್ ತಗೊಂಡ್ ಬರ್ತಾ ಇದ್ರಲ್ಲ, ತಮ್ಗೆ ನಮ್ ಪ್ರತಿಯೊಬ್ಬರು ಮಂಚಿನ ಮೇಲೆ ಇದೀವಿ. ಪ್ರತಿಯೊಬ್ಬರ ಕಡೆಯಿಂದ ತಲೆಬಾಗಿ ನಮಸ್ಕಾರಗಳನ್ನು ಹೇಳುತ್ತೇನೆ ಸರ್. ನಾನ್ ಭಾಷಣ ಮಾಡೋದ್ ಪಾಪ ಮಕ್ಕಳಿಗೆ ತಿಳಿಯೋದಿಲ್ಲ, ಅವ್ರು ಇದಾರೆ ಫಸ್ಟ್ ಸ್ಟ್ಯಾಂಡರ್ಡ್. ನಾನು ಅಷ್ಟೇ ಪೇರೆಂಟ್ಸ್ ಹೇಳ್ತೀನಿ, education is one thing that no one can take away from you. ನೀವು ಏನ್ ಓದಿಸ್ತೀರಾ, ಎಜುಕೇಶನ್ ಜೊತೆ ಏನ್ ಸಂಸ್ಕಾರ ಕೊಡ್ತಾ ಇದಾರೆ ನೀವು ನೋಡಿ. ಅವ್ರ ಅಧ್ಯಕ್ಷರಾಗಿರ್ಬೋದು, ನಾನು ಒಂದೇ ಅವಾಗಿಂದ ಅಬ್ಸರ್ವ್ ಮಾಡ್ತಾ ಇದ್ದೆ ಕೂತಿ, ಅವ್ರ ಅಧ್ಯಕ್ಷರಾದ್ರೂ ಕೂಡ ಶಿಕ್ಷಣ ಜೊತೆ ಸಂಸ್ಕಾರ ಎಷ್ಟು ಇಂಪಾರ್ಟೆಂಟ್. ಆ ಟೇಬಲ್ ಸ್ಟಾಫಿಗೆ ಹೇಳಿ ತೆಗೀರಮ್ಮ ಅಂತ ಹೇಳ್ಬೋದಿತ್ತು, ಬಟ್ ಅವರೇ ಖುದ್ದಾಗಿ ಟೇಬಲ್ ಇಲ್ಲಿಂದ ಅಲ್ಲಿ ಕೆಳಗಡೆ ಇಕ್ಕಿ ಪ್ರತಿಯೊಂದು ಸಾಮಾನ್ ಸ್ಟಾಫು ಕೂಡ ಅಷ್ಟೇ, ಅಧ್ಯಕ್ಷರು ಕೂಡ ಅಷ್ಟೇ ಸೇರಿ ಏನ ಸಂಸ್ಕಾರ ಜೊತೆ ಶಿಕ್ಷಣ ಕೊಡ್ತಾ ಇದ್ರಲ್ಲ, ನಿಮ್ಮ ಮಕ್ಕಳ ಭವಿಷ್ಯ ಸುರಕ್ಷತೆ ಇದೆ ಅಂತ ಹೇಳಕ್ಕೆ ಬಯಸ್ತೀನಿ ನಾನಿವತ್ತು. ನಮ್ಮ ನಾಗಮಾರಪಳ್ಳಿ ಪರಿವಾರ ಜೊತೆ ತಾವು ಯಾವತ್ತೂ ನಿಂತಿದ್ದೀರಾ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಹಳ ದೊಡ್ಡ ಶಿಕ್ಷಣ ಕ್ರಾಂತಿ ಬರ್ತಾ ಇದೆ ಬೀದರ್ ಜಿಲ್ಲೆಯಲ್ಲಿ. ನಾವೆಲ್ಲರೂ ಪ್ರತಿಯೊಬ್ರು ತಾಯಂದಿರು, ಹಿರಿಯರು ಏನಿದ್ದೀರಾ, ಮಕ್ಕಳಿಗೆ ತಾವು ಪ್ರತಿಯೊಬ್ರು ಶಿಕ್ಷಣಕ್ಕೆ ಆದ್ಯತೆ ಕೊಡಿ. ಇಂದಿನ ಯುವಕ ಮುಂದಿನ ಪ್ರಜೆ ಅಂತ ಹೇಳೋಕೆ ಬಯಸ್ತಾ ಇದ್ದೀನಿ. ಇವರು ಈ ಮಕ್ಕಳೇನಿದ್ದಾರೆ ನಾಳೆ ಈ ಊರಿನ ಭವಿಷ್ಯಗಾಗಬೇಕು. ಪ್ರತಿಯೊಬ್ರು ಏನ್ ಈ ಸ್ಕೂಲ್ ಹೋಗ್ಬೇಡ, ಹೋಗಲ್ಲಿ ಕೆಲಸ ಮಾಡು, ಹೊಲದ ಕೆಲಸ ಮಾಡ ಅಂತಂದ್ರೆ ಅಷ್ಟೇ. ಮತ್ತೆ ಅವ್ರು ಇಲ್ಲೇ 500 ರೂಪಾಯಿ ಕೂಲಿ, 100 ರೂಪಾಯಿ ಕೂಲಿಯಲ್ಲಿ ಕೆಲಸ ಮಾಡ್ತಾರೆ. ಅದೇ ಶಿಕ್ಷಣ ಸಿಕ್ಕಿ ಈ ರೋಡು, ನಾಲಿಗಳು, ಚರಂಡಿಗಳು ಉದ್ಧಾರ ಆಗ್ಬೇಕು. ಪ್ರತಿಯೊಬ್ಬರು ಮನೆಗಳು ಏನ್ ಜೋಪಡಿಗಳಿದೆ ಹೋಗಿ ಪಕ್ಕ ಮನೆ ಆಗ್ಬೇಕಂದ್ರೆ ಶಿಕ್ಷಣ ಬಹಳ ಮುಖ್ಯ. ಅವ್ರು ಒಬ್ಬರೇ ಇಲ್ಲ, ಆದಷ್ಟು ಜನ ಅವರನ್ನು ಸಪೋರ್ಟ್ ಮಾಡೋಣ. ನಮ್ಮ ನಾಗಮಾರಪಳ್ಳಿ ಪರಿವಾರದಿಂದ ಅವ್ರಿಗೆ ಏನೇ ಹೆಲ್ಪ್ ಬೇಕು, ನಾವಾಗ್ಲಿ, ನನ್ನ ದೊಡ್ಡಪ್ಪರಾದ ಸನ್ಮಾನ್ಯ ಶ್ರೀ ಉಮಾಕಾಂತ್ ನಾಗಮಾರಪಳ್ಳಿ ಅವರಾಗ್ಲಿ, ನಮ್ಮ ತಂದೆಯಾದ ಸನ್ಮಾನ್ಯ ಶ್ರೀ ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರಾಗ್ಲಿ, ಯಾವತ್ತೂ ಇಲ್ಲಿ ಇದೀವಿ, ಮುಂದೆನೂ ಇರ್ತೀವಿ.
ನಾನು ಅವ್ರಿಗೆ ಇದು ಹೇಳಕ್ ಬಯಸ್ತೀನಿ ಸರ್, ನಿಮಗೆ ಇನ್ನ ಸ್ಟ್ರೆಂತ್, ಇನ್ನ ಏನೇ ಬೇಕು ನೋಡಿ. ಪೊಲೀಸ್ ಡಿಪಾರ್ಟ್ಮೆಂಟ್ ದವ್ರು ಪಾಪ ಅವ್ರಿಗೂ ಎಷ್ಟು ಬಿಸಿ ಇರ್ತಾರೆ. ಅವರಿಬ್ರು PSIಗಳು ಬಂದು ಅವ್ರಂತ ಅವರೇ ಸಪೋರ್ಟ್ ನಿಮಗೆ ಕೊಡ್ತಾ ಇದಾರೆ. ಏನೂ ಪ್ರಾಬ್ಲಮ್ ಆದ್ರೆ ನಾವಿದೀವಿ. ಅವ್ರು ಎಷ್ಟು ಖುಷಿ ಪಟ್ರು ಗೊತ್ತಾ? ಅವ್ರಿಗೇನ್ ಸಂಬಂಧ, ಅವ್ರಿಗೇನಂದ್ರು ಸರ್, ಇಷ್ಟು ಪ್ರಜೆ ಇಷ್ಟು ಕ್ರೌಡ್ ಸೇರ್ಸ್ಬೇಕಂದ್ರೆ ಸಾಮಾನ್ಯ ಅಲ್ಲ sir. This is the first time we are seeing so many people together sir in a crowd gathering ಅಂತಂದ್ರು. ಇದೆಲ್ಲ ಯಾರಿಗೆ ಸಲ್ಲತ್ತೆ ಶ್ರಮೆ? ಈ ಸ್ಕೂಲ್ ನಡೆದಿದ್ದಾರೆ ಅಧ್ಯಕ್ಷ ಸ್ಕೂಲ್ ಸ್ಟಾಫಿಗೆ ಅಷ್ಟೇ ಹೆಲ್ಪ್ ಆಗಲ್ಲ, ನಿಮ್ಗೂ ಹೆಲ್ಪ್ ಆಗತ್ತೆ. ಇದರಿಂದ ಉದ್ಯೋಗ ಸೃಷ್ಟಿ ಮಾಡ್ತಾರೆ. ಎಷ್ಟು ಸರ್, 5-10 ಜನ ಸ್ಟಾಫ್ ಇದಾರೆ. 10 ಜನ ಸ್ಟಾಫ್ ಅಲ್ಲಿ ಪ್ರತಿಯೊಬ್ರು ಸ್ಟಾಫ್ ಅವ್ರೇನ್ ಸಂಬಳ ಕೊಡ್ತಾರೆ, ನಿಮ್ ದುಡ್ಡಿಂದ, ಪೇರೆಂಟ್ಸ್ ದುಡ್ಡು ಏನ್ ಕೊಡ್ತೀರಾ ಸ್ಟಾಫಿಗೆ ಸ್ಕೂಲಿಗೆ, ಆ ದುಡ್ಡಿಂದ ಅವ್ರು ಒಂದು ಸ್ವೀಟ್ ಶಾಪ್ ಅಲ್ಲಿ ದುಡ್ಡು ಕೊಡ್ತಾರೆ. ಆ ಸ್ವೀಟ್ ಅಂಗಡಿ ನಡೆಯುತ್ತೆ, ಸ್ಕೂಲ್ ಶೂಸ್ ಇರುತ್ತೆ, ಸ್ಕೂಲ್ ಬುಕ್ ಇರುತ್ತೆ, ಸ್ಕೂಲ್ ಬ್ಯಾಗ್ ಇರುತ್ತೆ. ಅವ್ರು ಒಂದ್ ಸ್ಕೂಲ್ ಹಾಕಿದ್ರಿಂದ 5 ಜನ ಇನ್ನ 50 ಜನ ಊಟ ಕೊಟ್ಟಂಗಾಗತ್ತೆ. ಇದೇನ್ ಕಾರ್ಯ ಮಾಡ್ತಾ ಇದ್ರ, ಇದಕ್ಕೆಲ್ರಿಗೂ ನಾನು ತಲೆಬಾಗಿ ವಂದಿಸುತ್ತೇನೆ. ಧನ್ಯವಾದಗಳು ಸರ್.
ಈಗ ನೋಡ್ರ, ಈಗ ಇಲ್ಲಿ ಅನ್ನ ಬರ್ಲತ್ತಾರ, ಹೋಗ್ಲಿ. ಹೋಗ್ರಿ, ಪಟ್ಟಣ ಹೋಗ್ರಿ. ಯಾರು ಎಲ್ಲರೂ ಹೋಗ್ರಿ ಅಂದಿಲ್ಲ. ಹಾ, ಈಗ ನೋಡ್ರಿ, ಈ ಕಡೆ ಈ ಕಡೆ. ಈಗ ನೋಡ್ರಿ ಕ್ಯಾಮೆರಾ. ಹಾ, ಓಕೆ.
ಸನ್ಮಾನವನ್ನು ನೀಡಿದ ಹಾಗೂ ಸನ್ಮಾನ.
ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ, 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 ಚಪ್ಪಾಳೆ.